Hello hi friends, Seetha Kannada ವ್ಲಾಗ್ಗೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಟೆಂಪಲ್ಗೆ ಹೋಗ್ತಿದ್ದೀವಿ, ದುರ್ಗಾದೇವಿ ಟೆಂಪಲ್ ಹಾಗೂ ಇದು ಆಂಜನೇಯ ಟೆಂಪಲ್ಗೆ ಹೋಗಿ ಕೊನೆಗೂ ಬಂದ್ವಿ ಟೆಂಪಲ್ಗೆ. ಹಾಗೂ ಮಂಗಳಾರತಿ ಮಂಗಳಾರತಿ ತಗೊಂಡು ಇದರ ಅಪೋಸಿಟೇನೆ ಆಂಜನೇಯಂದಿದೆ, ಆಂಜನೇಯನ ಟೆಂಪಲ್ ಇದೆ. ಮಂಗಳಾರತಿ ತಗೊಂಡು ಕೊನೆಗೂ ಹೊರಗಡೆ ಹೋಗೋಣ ಬನ್ನಿ.
ಸ್ವಲ್ಪ ಇವು.
ಇದೆ ನೋಡಿ ಆಂಜನೇಯನ ಟೆಂಪಲ್ ಹೇಗಿದೆ ನೋಡಿ, ಜನರು ಹೇಗಿದ್ದಾರೆ. ಇದು ಪ್ರತಿ ಅಮಾವಾಸ್ಯೆಗೆ ನಾವು ದುರ್ಗಾದೇವಿ ಆಂಜನೇಯ ಟೆಂಪಲ್ಗೆ ಬರ್ತಾ ಇರ್ತೀವಿ. ಕೊನೆಗೂ ದೇವಿಯ ದರ್ಶನ, ಆಂಜನೇಯ ದರ್ಶನ ತಗೊಂಡು ಹೊರಟಿದ್ದಾಯ್ತು.
ಫೈನಲಿ ದರ್ಶನ ತಗೊಂಡು ಹೊರಟಿದಾಯ್ತು. ಮಳೆ ಸ್ಟಾರ್ಟ್ ಆಗಿದೆ
ಅವ ಮಳೆ ನೋಡು ಹೇಗೆ ಬರ್ತಿದೆ ಮಳೆ.
ನೋಡಿ, ಯಾವ ತರ ಬರ್ತಾ ಇದೆ.
ಮಳೆಯಲ್ಲಿ ನೆನ್ಕಂತೇನೆ ಹೋಗ್ತಾ ಇದ್ವಿ, ಸ್ಕೂಟಿ ಅಲ್ವಾ, ಹಾಗೆ ಹೋಗ್ತಾ ಇದ್ವಿ. ನೋಡಿ ಹೇಗಿದೆ ಇದು.
ನೋಡಿ.
ನನ್ನ ಮಗ ಸ್ಕೂಲ್ಗೆ ಬ್ಯಾಗ್ ಹರ್ದಿತ್ತಲ್ಲ, ಅವನು ಸ್ಕೂಲ್ಗೆ ಹೋಗಲ್ಲ ಅಂತ ಹಠ
ನೋಡು ಜಾಸ್ತಿ.
ಇದು ಹುಡುಗರು ಸ್ಕೂಲ್ ಬ್ಯಾಗ್.
ಮಾಡ್ತಾಯಿದ್ದ, ನನಗೆ ಸ್ಕೂಲ್ ಬ್ಯಾಗ್ ಬೇಕಂತ. ಹಾಗಾಗಿ ಅದು ಎಲ್ಲ ಸ್ಕೂಲ್ ಸ್ಕೂಲ್ ಬ್ಯಾಗ್ ತೊಗೊಂಡು ಹೋಗೋಣ ಅಂತ ಬಂದಿದ್ವಿ. ನೋಡೋಣ ಬಿಡ್ರಿ, ಚೆನ್ನಾಗೈತಾ ಇಲ್ಲ.
ಎಷ್ಟು ಅಲ್ಲ, ಇನ್ನೊಂದು ಟೈಪ್ ಕೊಡ್ರಿ. ಎರಡನೇ ಕ್ಲಾಸ್ ಅವನ, ಅದ್ರಾಗ ಸ್ವಲ್ಪ ಚೇಂಜ್, ಡಿಸೈನ್ ಚೇಂಜ್. ಹ್ಞೂ, ಆ ಥರ ಡಿಸೈನ್ ಬೇಕು.
ಪ್ಲೇನ್ ಇಲ್ಲ.
ಈ ಥರ ಸಣ್ಣ ಬೇಕು. ಹೋಗ್ಬಿಡ್ಬೇಕು.
ಹುಡುಗರು ಡಿಸೈನ್ ಇಲ್ಲ.
ಹ್ಞೂ, ಹುಡುಗರು
ಡಿಸೈನ್ ತೊಗೊಂಡ ಹುಡುಗ.
ಡಿಸೈನ್ ಇರಂಗಿಲ್ಲ.
ಫೈನಲಿ ಫೈನಲಿ ಇಲ್ಲಿ ಇಷ್ಟ ಆಗಲಿಲ್ಲ, ನಾವು ನೆಕ್ಸ್ಟ್ ಶಾಪಿಗೆ ಹೋದ್ವಿ. ಇಲ್ಲಿ ನೋಡ್ತಾ ಇದ್ದಾರೆ ನಮ್ಮ ಯಜಮಾನ್ರು.
ಪ್ಲೇನ್ ನೋಡಿದ ಮಾಡ್ತಾ ಇದ್ರ ನೋಡಿ.
ನೋಡೋಣ ಅವ್ರು ಯಾವುದು ಸೆಲೆಕ್ಷನ್ ಮಾಡ್ತಾರೆ ಅಂತ ತಗೊಂಡು ಹೋಗೋಣ.
ಕಲರ್ ನೋಡೋಣ ತಗೊಂತೀವಿ.
ಅದು ನೋಡಿ ಕೊಡು, ಅದನ್ನು ಕೊಡು.
ನೋಡಿ, ಇದನ್ನ ಓಪನ್ ಮಾಡಿ ನೋಡು.
ಇದು ಒಂದೊಂದು ಯಾವ್ದು ಸಿಗ್ತೀನಿ ನೋಡಿ, ಯಾವ್ದು ನೋಡಿ ನೋಡು.
ಅದೇ ಅದೇ ಒಂದ ಸ್ವಲ್ಪ ಕಲರ್ ಬೇರೆ, ಇದು ಬೇರೆ. ಹ್ಞೂ
ತಗೋಣಮ್ಮ.
ಹ್ಞೂ ನೋಡು, ಓಪನ್ ಮಾಡಿ ಒಳಗಡೆ.
ಫೈನಲಿ ಇಷ್ಟ ಆಯಿತು, ತೊಗೊಂಡು ಹಣ್ಣು ತೊಗೊಳಕ್ಕೆ ಬಂದಿದ್ವಿ. ಅವರಿಗೆ ಇದು ಲಂಚು, ಸ್ನ್ಯಾಕ್ಸು,
ಕೊಡ್ಬಾಣ.
ಕೊಡೋದು.
ಹಣ್ಣು ಕಟ್ತಾ ಕಟ್ತಾ
ಇದು ಒಂದು ಕೆ ಜಿ ಕೊಡೋಣ.
ಮತ್ತೆ
ಇರ್ತೀವಿ ಹಾಗೂ ಹಣ್ಣು ತಗೊತಾ ಇದ್ದೀವಿ ನೋಡಿ.
ಸ್ವೀಟ್ ಅದಾವಿಲ್ಲಣ್ಣ?
ಸ್ವೀಟ್ ಅಂಕ ಬ್ರ್ಯಾಂಡೇ ಇದ್ದಾಗ ಸ್ವೀಟ್ ಬ್ರ್ಯಾಂಡ್ ಅಂತೇಳಿ ಬೀಜನೂ ಇರೋದಿಲ್ಲ, ಸೀಡ್ಲೆಸ್ ಇದು.
ಅಲ್ಲ, ಒಂದು ಸರಿ ತೊಗೊಂಡೋದ್ವಿ ಇಲ್ಲಿ, ಹುಳಿ ಇದ್ವು ಅವು.
ಇಲ್ಲ ಇಲ್ಲ, ಸ್ವೀಟ್ ಇತ್ತು. ಮತ್ತೆ
ಒಂದು ಒಂದು ಕೆ ಜಿ ದಾಳಂಬ್ರಿ ಕೊಡೋಣ.
ಓಕೆ, ತಗೊಂಡ್ರು. ಮತ್ತೆ
ಒಂದು ಕೆ ಜಿ ಸೇಬು.
ಹಾಂ, ಮತ್ತೆ
ಅಲ್ಲಣ್ಣ, ಸೇಬು ಅವು ಹೆಂಗೆ ಅಲ್ಲಿದಾವಲ್ಲ
ಅದೇ ಆಗ್ತಾ ಇದೆ.
ಅವು? ಇವು ಬೇ
ರೆಡ್ ಅದು ಮೇಲೆ ಇರೋದಲ್ಲ ಹೇಳೋದು.
ಆ ಕಡೆ ಐತಲ್ಲ ಅಣ್ಣ, ಅಲ್ಲಿ ಐತಲ್ಲ ಲಾಸ್ಟ್ ಅದು.
ಅದೇ ಅದೇ ಆ್ಯಪಲ್ ಕೊಡ್ತಾ ಇದ್ದೀನಮ್ಮ. ಮತ್ತೆ.
ಹ್ಞೂ
ಫೈನಲಿ ಎಲ್ಲ ಮುಗೀತು.
ಆಯ್ತು.
ಈಗ ವಾಪಸ್ಸು ಎಲ್ಲ ತೊಗೊಂಡು ಊರಿಗೆ ಹೋಗ್ತಾ ಇದ್ವಿ. ನಮ್ಮ ವಿಡಿಯೋ ಲೈಕ್ ಆದರೆ
ಕುರಿ ನೋಡಿ ಎಷ್ಟದ. ಹಂಗ ಹಂಗ ನಡ್ಕಂತ ಹೋಗ್ತಾರಲ್ಲ ಅವ್ರು.
ಲೈಕ್ ಮಾಡಿ, ಶೇರ್ ಮಾಡಿ. Okay, bye.